ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ನಾನು ನಿಮ್ಮ ಸರಸ್ವತಿ ಪ್ರಕಾಶ್. ಇವತ್ತಿನ ವ್ಲಾಗಲ್ಲಿ ಏನಪ್ಪ ಅಂದರೆ, ಆಗಸ್ಟ್ 15 ನನ್ನ ಮಗಳು ಕಿತ್ತೂರು ರಾಣಿ ಚೆನ್ನಮ್ಮನ ಪಾರ್ಟ್ ಮಾಡ್ತಾಯಿದ್ದಾಳೆ. ಪಾಠ ಸ್ಕೂಲಲ್ಲಿ ಭಾಷಣ ಇದೆ ಅವಳದು. ಹಾಗಾಗಿ ಈ ಥರ ರೆಡಿ ಆಗಿದ್ದಾಳೆ. ರೆಡಿ ಮಾಡಿರೋದು ನಾನೇ. ಈ ಥರ ರೆಡಿ ಮಾಡಿದ್ದೀನಿ. ಚೆನ್ನಾಗಿ ಕಾಣ್ತಾ ಇತ್ತು ಅಲ್ಲವ, ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ ಅಂತ ನಮ್ಮ ಮನೆಯವ್ರನ್ನ ಕೇಳ್ತಾ ಇದ್ದೆ. ನಿನ್ನ ಕಣ್ಣೇ ಬಿದ್ದುಬಿಡುತ್ತೆ ಕಣೆ, ತಾಯಿ ಕಣ್ಣು ನಾಯಿ ಕಣ್ಣು ಒಂದೇ, ಕಣ್ಣೆಸ್ರ ಬಿಡಬೇಡ ಅಂತಿದ್ದರು. ಮುದ್ದು ಮುದ್ದಾಗಿ ಕಾಣ್ತಾ ಇದ್ದಿದ್ದನ್ನ ಹೇಳಿದರೆ ಅದರಲ್ಲಿ ಏನು ತಪ್ಪಿಲ್ಲ ಅಂತ ನಾನು ಅಂದ್ಕೊತೀನಿ. ಆದರೆ ಕಣ್ಣೆಸ್ರು ಆಗುತ್ತೆ, ಅದಾಗುತ್ತೆ, ಇದಾಗುತ್ತೆ ಅಂತ ನಾನು ನಂಬಲ್ಲ. ಹಾಗೆ ಸ್ಕೂಲಲ್ಲಿ ಪಾರ್ಟ್ ಮಾಡಿದ್ದಕ್ಕೆ ಅವಳಿಗೆ ಪ್ರೈಸ್ ಕೂಡ ಬಂತು. ಪ್ರೈಸ್ ಕೂಡ ತೊಗೊಂಬಂದ್ಲು. ಹಾಗೆ ಬಂದ ಮೇಲೆ ಅವಳು ಮಧ್ಯಾಹ್ನ ಊಟ ಮಾಡಿ ಸ್ವಲ್ಪ ರೆಸ್ಟ್ ತೊಗೊಂಡು ಮತ್ತೆ ಅವಳು ಕೂಡ ಡ್ಯಾನ್ಸ್ ಕ್ಲಾಸಿಗೆ ಹಾಕಿದ್ದೀನಿ, ಭರತನಾಟ್ಯ ಕ್ಲಾಸಿಗೆ. ಮೊನ್ನೆ ಮೊನ್ನೆ ಇನ್ನೂ ಹಾಕಿದ್ದೀನಿ, ತುಂಬ ದಿನ ಏನೂ ಆಗಿಲ್ಲ. ಮಧ್ಯಾಹ್ನ 2 ಗಂಟೆಗಿರುತ್ತೆ ಅವಳದು ಡ್ಯಾನ್ಸ್ ಪ್ರಾಕ್ಟೀಸು. ಹಂಗಾಗಿ 2 ಗಂಟೆಗೆ ಹೋದ್ಲು ಅವ್ರ ಪಪ್ಪನ ಜೊತೆ. ಅವರು ನಮ್ಮ ಮನೆಯವರು ಬಂದು ಅವಳು ಊಟ ಮಾಡ್ಕೊಂಬಿಟ್ಟು ಆಫೀಸಿಂದ ಬಂದು ಊಟ ಮಾಡಿಕೊಂಡು ಅವಳನ್ನ ಕರ್ಕೊಂಡು ಹೋದರು. ತುಂಬ ತರಲೆ ಅಂದರೆ ತರಲೆ, ನನ್ನ ಮಗಳು ಮಾತೇ ಕೇಳಲ್ಲ. ಏನು ಮಾಡ್ತೀರಾ, ಮಕ್ಕಳೇ ಹಾಗೆ ಅಲ್ವಾ, ನಾವೇನೇ ಹೇಳಿದ್ರು ಅವರೇ ಒಂದು ಮಾಡ್ತಿರ್ತಾರೆ. ಇರಲಿ, ಸ್ವಲ್ಪ ಅವ್ರಿಗೂ ಬುದ್ಧಿ ಬರೋವರೆಗೂ ಹಾಗೇನೆ. ಅದೆಲ್ಲ ನಾವು ಅತಿಯಾಗಿ ಮಕ್ಳಿಗೆ ಕಂಟ್ರೋಲ್ ಮಾಡೋಕ್ಕೋದ್ರೂ ಕಷ್ಟನೇ ಸ್ವಲ್ಪ. ಹಂಗಾಗಿ ನಾನು ಅಷ್ಟೊಂದು ಇದು ಮಾಡೋಕ್ಕೆ ಹೋಗಲ್ಲ ಅವಳಿಗೆ, ಹೆಂಗಾರು ಇರಲಿ ಸ್ವಲ್ಪ. ಹಂಗಂತ ಹಂಗೂ ಬಿಡೋಕ್ಕಾಗಲ್ಲ ಅಲ್ವಾ ಮಕ್ಕಳನ್ನ. ನೋಡಿ, ಭರತನಾಟ್ಯ ಕ್ಲಾಸಲ್ಲಿ ಮಾಡ್ತಾಯಿದ್ದಾಳೆ ಡ್ಯಾನ್ಸು. ಚೆನ್ನಾಗಿ ಮಾಡ್ತಾಯಿದ್ದಾಳೆ. ಇನ್ನು ಮೊನ್ನೆ ಮೊನ್ನೆ ಹೋದ್ರೂ ಪರವಾಗಿಲ್ಲ, ಚೆನ್ನಾಗಿ ಕಲ್ತಿದ್ದಾಳೆ, ಚೆನ್ನಾಗಿ ಮಾಡ್ತಾಯಿದ್ದಾಳೆ ಅಂತಲೇ ಹೇಳ್ಬೋದು. ಇನ್ನು ಇವಾಗ ಕಲಿತಾ ಇರೋದ್ರಿಂದ ಇನ್ನೂ ಸ್ವಲ್ಪ ಚೆನ್ನಾಗಿ ಕಲಿಬೇಕು. ನಮಗೂ ಭರತನಾಟ್ಯ ಬಗ್ಗೆ ಅಷ್ಟೊಂದು ನಾಲೆಡ್ಜ್ ಇಲ್ಲ, ನಾವೂ ಕಲ್ತಿಲ್ಲ. ನಾವು ಕಲಿಬೇಕು ಅಂತ ಆಸೆ ಇತ್ತು, ನಮಗೆ ಅದು ಅವಕಾಶ ಆಗಲಿಲ್ಲ. ನನ್ನ ಮಗಳಾದರೂ ಕಲೀಲಿ ಅನ್ನೋ ಒಂದು ಆಸೆ ನನಗೆ. ಹಂಗಾಗಿ ಸ್ಕೂಲಿಗೆ ಕಳಿಸ್ತಾ ಇದ್ದೀನಿ. ಕಲಿತಾ ಇದ್ದಾಳೆ, ಪರವಾಗಿಲ್ಲ. ಇನ್ನು ಮೊನ್ನೆ ಮೊನ್ನೆ ಹೋಗಿದ್ರೂ ಚೆನ್ನಾಗೆಲ್ಲ ಕಲ್ತಿದ್ದಾಳೆ ಅಂತಲೇ ಹೇಳ್ಬೋದು. ಚೆನ್ನಾಗಿ ಕಲ್ತಿದ್ದಾಳೆ, ಕಲಿತಾ ಇದ್ದಾಳೆ. ಕಲೀಲಿ ನಿಧಾನಕ್ಕೇ, ಏನು ಅವಸರ ಇಲ್ವಲ್ಲ. ಮಕ್ಕಳು ನಿಧಾನಕ್ಕೆ ಕಲೀಲಿ. ಅವ್ರಿಗೇನು ಅಷ್ಟೊಂದು ನಾವು ಹೀಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತ ಒತ್ತಡ ಹೇರೋದು ಬೇಡ. ಅವ್ರು ಹೆಂಗೆ ಕಲಿತಾರೋ ಹೆಂಗಿರ್ತಾರೋ ಹಂಗಿರಲಿ ಅಂತ ನಾವೂ ಅವಳಿಗೆ ಯಾವುದಕ್ಕೂ ನಾವು ಅಷ್ಟೊಂದು ಒತ್ತಡವಾಗಿ ಹೇರಲ್ಲ ಅವಳಿಗೆ. ಹೀಗೆ ಇರಲಿ ಹಾಗೆ ಇರಲಿ ಅಂತ ಇಲ್ಲ. ಒಬ್ಬಳೇ ಇರೋದ್ರಿಂದ ಸ್ವಲ್ಪ ಒಳ್ಳೆಯ ಬುದ್ಧಿ ಕಲೀಲಿ ಅನ್ನೋದು ಬಿಟ್ಟರೆ ಇನ್ಯಾವುದು ಅವಳಿಂದ ನಾವು ಅಪೇಕ್ಷೆ ಪಡಲ್ಲ. ಮಕ್ಕಳು ಚೆನ್ನಾಗಿ ಕಲೀಲಿ. ನೋಡಿ, ಮತ್ತು ಮನೆಯಲ್ಲಿ ಸ್ವಲ್ಪ ಉಂಡೆ ಎಲ್ಲ ಕಟ್ಟೋಣ ಅಂದ್ಕೊಂಡು ನಮ್ಮ ಅಕ್ಕನ್ನ ಕರೆದಿದ್ದೆ.
ನಮ್ಮ ದೊಡ್ಡಕ್ಕನ ನೋಡಿರ್ತೀರ ಎಲ್ಲ ವಿಡಿಯೋದಲ್ಲೂ. ತಮಾಷೆ ಮಾಡ್ಕೊತ ಉಂಡೆ ಮಾಡ್ತಾಯಿದ್ವಿ, ಉಂಡೆ ಕಟ್ಟೋಕ್ಕೆ ರೆಡಿ ಮಾಡ್ತಾಯಿದ್ವಿ. ನಾನು ಒಬ್ಬಳಿಗೆ ಆಗಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕನೂ ಕರೆದು ಎಲ್ಲ ಪೌಡ್ರು ಮಾಡಿಕೊಡ್ತಾಯಿದ್ದೆ. ಅದು ಕೂಡ ರೆಡಿ ಮಾಡ್ಕೊತಾಯಿತ್ತು ಎಲ್ಲದಕ್ಕೂ. ಪಾಕ ಮಾಡೋಕ್ಕೆ ಬೆಲ್ಲನೂ ಒಲೆ ಮೇಲೆ ಇಟ್ಟಿದ್ದರು. ಪಾಕ ಆಗೋ ತನಕನೂ ನಾವೆಲ್ಲ ಹುರಿದ್ಬಿಟ್ಟು ಪೌಡ್ರು ಮಾಡ್ಕೊತಾ ಇದ್ವಿ. ಉಂಡೆ ಕಟ್ಟೋಕ್ಕೆ ಶೇಂಗಾ, ಕೊಬ್ಬರಿ, ಕಡಲೆ ಎಲ್ಲ ಹಾಕಿಬಿಟ್ಟು ಒಂದು ಥರದ ಉಂಡೆ ಮಾಡಿದ್ವಿ. ಹಾಗೆ ಮತ್ತು ಎಳ್ಳಿಂದೇ ಸಪ್ರೇಟು ಎಳ್ಳು, ಒಣ ಕೊಬ್ಬರಿ ಹಾಕ್ಬಿಟ್ಟು ಒಂದು ಉಂಡೆ ಮಾಡಿದ್ವಿ. ಎರಡು ಥರದ್ದು ಉಂಡೆ ಮಾಡಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಮತ್ತು ನೋಡಿ, ಪಾಕ ಬೇಗ ಬಂದ್ಬಿಡುತ್ತೆ. ಆಮೇಲೆ ಪಾಕ ಬಂದುಬಿಟ್ರೆ ಅದು ಗಟ್ಟಿ ಆಗ್ಬಿಡುತ್ತೆ ಅಂತೇಳಿ ಬೇಗ ಬೇಗನೆ ಕಟ್ಟೋಕ್ಕೆ ಎಲ್ಲನೂ ರೆಡಿ ಮಾಡಿ ಕೂಡ ಇಟ್ಕೊಂಡಿದ್ವಿ. ನಮ್ಮ ಅತ್ತೆನೂ ಕೂತಿದ್ರು, ಹೇಳ್ತಾ ಕೂತಿದ್ರು, ಅದು ಹಾಕ್ರಿ ಇದು ಹಾಕ್ರಿ ಅಂದ್ಕೊಂಡು. ನನ್ನ ಮಗಳು ಓಡಾಡ್ತಿದ್ದಾಳೆ ಮನೆ ತುಂಬ. ಭಾನುವಾರ ಶ್ರಾವಣದ ವಾರ ಆಗಿರೋದ್ರಿಂದನೇ ಇವತ್ತು ಶ್ರಾವಣದ ವಾರ ಅಡುಗೆ ಎಲ್ಲ ಮಾಡಬೇಕಿತ್ತು. ಉಂಡೆ ಎಲ್ಲ ಕಟ್ಬಿಟ್ಟು ನಾವು ಅಡುಗೆ ಮಾಡೋಣ ಅಂತ ಫಸ್ಟ್ ಬೇಗ ಆಗಲಿ ಅಂತ ಉಂಡೆ ಕಟ್ತಾಯಿದ್ವಿ ಬೇಗ ಬೇಗ. ನಮ್ಮ ಅತ್ತೆಗೆ ಸ್ವಲ್ಪ ತರಕಾರಿ ಬಿಡಿಸ್ಲಿಕ್ಕೆ ಕೊಟ್ಟಿದ್ದೆ ನಾನು. ತರಕಾರಿ ಬಿಡಿಸ್ಕೊಟ್ರೆ ಸಂಜೆಗೆ ನಾನು ಅಡುಗೆ ಮಾಡಬೇಕಿತ್ತು. ಸ್ವಲ್ಪ ಪಾಯಸ, ಅನ್ನ, ಸಾಂಬಾರು, ಪಲ್ಯ ಎಲ್ಲ ಮಾಡೋಣ. ಭಾನುವಾರ ಅಲ್ಲ, ಶ್ರಾವಣದ ವಾರ, ವಾರ ವಾರ ನಾವು ದೇವರಿಗೆ ಅಡುಗೆ ಮಾಡಿಬಿಟ್ಟು ಪಾಯಸ ಎಲ್ಲ ಮಾಡಿ ಸ್ವೀಟು, ಸ್ವಲ್ಪ ಸ್ವೀಟೆಲ್ಲ ಮಾಡಿಬಿಟ್ಟು ದೇವರಿಗೆ ಎಡೆ ಮಾಡೋ ಅಂಥದ್ದು ಎಲ್ಲರ ಮನೆಯಲ್ಲೂ ಮಾಡ್ತಾರೆ ಶ್ರಾವಣದ ವಾರದಲ್ಲಿ. ಹಾಗೆ ನಾವು ಕೂಡ ನಮ್ಮ ಮನೆಯಲ್ಲೂ ಕೂಡ ನಾವು ನಮ್ಮತ್ತೆ ಮುದ್ರೆ ಒತ್ತಿರೋದ್ರಿಂದ ಅವರು ಊರಲ್ಲೆಲ್ಲ, ಊರಲ್ಲಿ ಅಂದರೆ 2-3 ಮನೆಗೆ ಹೋಗ್ಬಿಟ್ಟು ಜೋಳಿಗೆ ತಗೊಂಡು ಹೋಗ್ತಾರೆ. ಆ ಜೋಳಿಗೆಯಿಂದ ತರ್ತಾರಲ್ಲ, ಆ ಅಕ್ಕಿಯಲ್ಲೇ ನಾವು ಅಡುಗೆ ಮಾಡೋದು. ಅಡುಗೆ ಮಾಡಿ ಅದೇ ಅಡುಗೆ ಅಕ್ಕಿಯಿಂದ ನಾವು ದೇವರಿಗೆ ಎಡೆ ಮಾಡ್ತೀವಿ. ನೋಡಿ, ಈ ಥರ ಸಿಂಪಲ್ಲಾಗಿ ಪೂಜೆ ಮಾಡಿರೋವಂಥದ್ದು. ಪೂಜೆ ಮಾಡಿ ವಾರ ವಾರ ಈ ಥರನೇ ಎಡೆ ಹಾಕ್ತೀವಿ. ದೇವರಿಗೆ ಎಡೆ ಹಾಕ್ಬಿಟ್ಟು ಆ ಎಡೆನ ನಾವೇ ಮನೆಯವರೇ ಊಟ ಮಾಡೋವಂಥದ್ದು ಪದ್ಧತಿ ನಮ್ಮ ಮನೇಲಿರೋದು. ಆ ಮನೇಲಿ ಮಕ್ಕಳಿಗೆ ಯಾರಾದರೂ ಯಾರ ಮಕ್ಳಿಗೆ ಕೊಡ್ತೀವಿ, ಹಾಗೆ ನಾವು ಕೂಡ ಊಟ ಮಾಡ್ತೀವಿ. ನನ್ನ ಮಗಳಿಗೆ ಹೊಟ್ಟೆ ಹಸ್ತಿದೆ ಮಮ್ಮಿ ಬೇಗ ಊಟ ಹಾಕು ಅಂತಿದ್ಲು. ನಮ್ಮ ಮನೆಯವರು ಪೂಜೆ ಎಲ್ಲ ಮಾಡಿಬಿಟ್ಟು ಕೂತಿದ್ರು. ಊಟಕ್ಕೆ ಬರ್ರಿ ಅಂತ ಕರಿತಾ ಇದ್ದೆ. ಸರಿ ಆಯಿತು ಎದ್ದು ಬರ್ತೀನಿ ಅಂತಿದ್ರು. ನೋಡಿ ಈ ಥರ. ಮತ್ತು ನಾನು ರಾತ್ರಿ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಬೆಳಗ್ಗೆನೇ ವೀಡಿಯೋ ಮಾಡಿದ್ದು. ದೋಸೆಗೆಲ್ಲ ರಾತ್ರಿ ರುಬ್ಬಿ ಮಲಗಿದ್ದೆ. ಬೆಳಗ್ಗೆ ದೋಸೆ ಮಾಡ್ತಾಯಿದ್ದೀನಿ, ಬೆಣ್ಣೆ ದೋಸೆ ಮಾಡೋಣ ಅಂತ. ಮನೆಯಲ್ಲೇ ಮಾಡಿದಂಥ ಬೆಣ್ಣೆ ಇತ್ತು. ಆ ಬೆಣ್ಣೆನೇ ನಾನು ನಮ್ಮನೆಯವರು ಸೆಟ್ ದೋಸೆ ಮಾಡಿಕೊಡು ನನಗೆ ಅಂದರು. ಹಂಗಾಗಿ ಸೆಟ್ ದೋಸೆ ಮಾಡ್ತಾಯಿದ್ದೀನಿ ಅವರಿಗೆ. ಬೆಣ್ಣೆ ನೋಡಿ ಯಾವ ಥರ ಕರಗ್ತಾಯಿದೆ. ಬಿಸಿ ದೋಸೆ ಮೇಲೆ ಹಾಕಿದ್ದೀನಿ, ಕರಗ್ತಾಯಿದೆ. ಸೂಪರಾಗಿ ಟೇಸ್ಟಾಗಿ ಬಂದಿದ್ವು. ನಮ್ಮನೆಯವರು ತುಂಬ ಚೆನ್ನಾಗಿದ್ದಾವೆ ಅಂತ ಹೇಳಿದರು.
ನಾವು ಕೂಡ ಬೆಣ್ಣೆ ದೋಸೆ ಹಾಕ್ಕೊಂಡು ತಿಂದ್ವಿ, ಚೆನ್ನಾಗಿತ್ತು, ನಮಗೂ ಇಷ್ಟ ಆಯಿತು. ನೋಡಿ, ಈ ಥರ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೆ ಸ್ಕೂಲ್ ರಜೆ ಇದೆ. ಯಾಕಪ್ಪ ಅಂತಂದರೆ ನಮ್ಮ ಕಡೆ ಸಖತ್ತು ಮಳೆ ಬರ್ತಾಯಿದೆ, ತುಂಬ ಅಂದರೆ ತುಂಬ ಮಳೆ ಬರ್ತಾಯಿದೆ. ಡ್ಯಾಮಲ್ಲೆಲ್ಲ ನೀರು ಬಿಟ್ಟಿದ್ದಾರೆ ಲಕ್ಕೊಳ್ಳಿ ಡ್ಯಾಮಲ್ಲಿ. ನಮ್ಮನೆ ಹತ್ರನೇ ನಮ್ಮ ಮನೆಗೇನೆ ಕೇಳ್ತಾ ಇರುತ್ತೆ ಸೌಂಡು ಡ್ಯಾಮಿನ ನೀರಿಂದು. ಹಂಗಾಗಿ ಮಳೆ ತುಂಬ ಬರ್ತಿರೋದ್ರಿಂದ ಅವಳಿಗೂ ರಜೆ ಕೊಟ್ಟಿದ್ದರು ಇವತ್ತು. ನಮ್ಮ ಮನೆಯವ್ರಿಗೆ ರಜೆ ಇಲ್ಲ, ಆಫೀಸಿಗೆ ಹೊರಟಿದ್ದಾರೆ. ಹಾಗಾಗಿ ಅವರಿಗೆ ಬೇಗ ಬೇಗ ತಿಂಡಿ ಮಾಡಿ ತಟ್ಟೆಗೆ ಹಾಕಿದ್ದೀನಿ. ಅವರು ರೆಡಿ ಆಗ್ತಾಯಿದ್ದಾರೆ. ಅವ್ರಿಗೂ ತಿಂಡಿ ತಿಂದು ಬೇಗ ಹೋಗ್ಬೇಕು ನಾನು ಅಂತ ಇದ್ದರು. ಹಾಗಾಗಿ ಅವ್ರಿಗೆ ತಟ್ಟೆಗೆಲ್ಲ ತಿಂಡಿ ಹಾಕಿದ್ದೀನಿ, ದೋಸೆ, ಚಟ್ನಿ, ಪಲ್ಯ. ನೋಡಿ, ನಮ್ಮನೆ ಕಿತಾಪತಿ ಯಾವ ಥರ ಕಿತಾಪತಿ ಮಾಡ್ತಾಯಿದ್ದಾಳೆ. ಇವತ್ತು ನನ್ನ ತಮ್ಮಂದು ವೆಡ್ಡಿಂಗ್ ಆ್ಯನಿವರ್ಸರಿ. ಅರುಣ ಮತ್ತು ಪವಿತ್ರ ಅವರಿಗೆ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು. ಯಾವಾಗೂ ಖುಷಿ ಖುಷಿಯಾಗಿ ನಗ್ನಗ್ತಾ ಇರಿ ಅಂತ ನಾನು ದೇವರಲ್ಲಿ ಬೇಡ್ಕೊತೀನಿ. ಹಾಗೆ ನನ್ನ ಮಗಳಿಗೂ ನಾನು ಸಂಜೆ ದೀಪ ಹಚ್ಚೋಕ್ಕೆ ಹೇಳಿದ್ದೆ, ದೀಪ ಹಚ್ತಾ ಇದ್ದಾಳೆ. ಮಕ್ಕಳಿಗೆ ಇದೆಲ್ಲ ಕಲಿಸ್ಬೇಕು, ಇವಾಗಿಂದ ರೂಢಿ ಮಾಡಿದರೆ ಅದು ಅವರಿಗೆ ಮುಂದೆ ಹೆಲ್ಪ್ ಆಗುತ್ತೆ. ಸಮಯ ಸಂದರ್ಭ ಒಂದೇ ಥರ ಇರಲ್ಲ, ಕೆಲವೊಂದು ಟೈಮ್ ಎಲ್ಲ ಅವರೇ ಮಾಡ್ಕೊಬೇಕಾಗುತ್ತೆ. ಹಂಗಾಗಿ ಒಂದೊಂದು ಸತಿ ನಾನು ಡೈಲಿ ಸಂಜೆ ದೀಪ ಹಚ್ಚೋಕೆ ಹೇಳ್ತೀನಿ. ಇವತ್ತು ಬೆಳಗ್ಗೆನೇ ಹೇಳಿದ್ದೆ. ನಮ್ಮನೆಯವ್ರೂ ತಿಂಡಿ ತಿಂತಾಯಿದ್ದಾರೆ, ಚೆನ್ನಾಗಿದೆ, ಸೂಪರಾಗಿದೆ ಅಂದ್ಕೊಂಡು ತಿಂತಾಯಿದ್ರು. ನಾನು ಕೇಳ್ತಾಯಿದ್ದೆ, ಬೆಣ್ಣೆ ದೋಸೆ ಹೆಂಗಿದೆ ರೀ ಅಂತ. ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳ್ತಾಯಿದ್ರು. ಅದರಲ್ಲೇ ನನ್ನ ಮಗಳು ಸ್ವಲ್ಪ ಖ್ಯಾತೆ ಮಾಡ್ತಾ ಕೂತಿದ್ಲು. ಅವರಪ್ಪ ಇದ್ದರೆ ಅವಳಿಗೊಂಥರ ಖುಷಿ. ಹಂಗಾಗಿ ನೋಡಿ ಯಾವ ಥರ ಮಾಡ್ತಿದ್ದಾಳೆ. ಓದ್ಕೊಳ್ಳೆ ಅಂತ ಅಂದರೆ.